ಓಂ ಶಾಂತಿ ಇಂದಿನ ಮುರಳಿಯ ದಿನಾಂಕ ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾರ್ಥ ಮುರಳಿ ಓಂ ಶಾಂತಿ ಬಾಪ್ಸಾದ ಮಧುವನ ಮಧುರ ಮಕ್ಕಳೇ ಡೆಡ್ ಸೈಲೆನ್ಸ್ ಅರ್ಥಾತ್ ಅಸೇರಿದಾಗುವ ಸಮಯ ಇದಾಗಿದೆ ಇದೇ ಸ್ಥಿತಿಯಲ್ಲಿ ಇರುವ ಅಭ್ಯಾಸ ಮಾಡಿ ಪ್ರಶ್ನೆ ಎಲ್ಲದಕ್ಕಿಂತ ಉನ್ನತ ಗುರಿ ಯಾವುದು ಅದು ಹೇಗೆ ಪ್ರಾಪ್ತಿಯಾಗುತ್ತದೆ ಉತ್ತರ ಸಂಪೂರ್ಣ ನಿರ್ವಿಕಾರಿ ದೃಷ್ಟಿಯ ದೃಷ್ಟಿವರಾಗುವುದು ವಿಲ್ ಐ ಶ್ರೇಷ್ಠ ಗುರಿಯಾಗಿದೆ ಕರ್ಮೇಂದ್ರಗಳಲ್ಲಿ ಸ್ವಲ್ಪವೂ ಚಂಚಲತೆ ಬರಬಾರದು ಆಗಲೇ ಸಂಪೂರ್ಣ ನಿರ್ವೀಕಾರಿಗಳಾಗುತ್ತೀರಿ ಈ ಸ್ಥಿತಿಯಾದಾಗ ವಿಶ್ವದ ರಾಜ್ಯ ಸಿಗುತ್ತದೆ ಏರಿದರೆ ವೈಕುಂಠ ರಸ ಎಂದು ಗಾಯನವೂ ಇದೆ ಅರ್ಥಾತ್ ಏರಿದರೆ ರಾಜರಿಗಿಂತಲೂ ರಾಜರೂ ಆಗುತ್ತಾರೆ ಇಲ್ಲವೆಂದರೆ ಬಂದರೆ ಒಮ್ಮೆಲೆ ಪ್ರಜಾಪದವಿ ಈಗ ಪರಿಶೀಲನೆ ಮಾಡಿಕೊಳ್ಳಿ ನನ್ನ ವೃತ್ತಿ ಹೇಗಿದೆ ಯಾವುದೇ ತಪ್ಪು ಆಗಿರುತ್ತಿಲ್ಲವೇ ಓಂ ಶಾಂತಿ ಆತ್ಮಾಭಿಮಾನಿಗಳಾಗಿ ಕುಳಿತುಕೊಳ್ಳಬೇಕು ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಈಗ ತಂದೆಯ ಆಲ್ರೌಂಡರ್ ಮಕ್ಕಳನ್ನು ಪ್ರಶ್ನೆ ಮಾಡುತ್ತಾರೆ ಸತ್ಯಯುಗದಲ್ಲಿ ಆತ್ಮಾಭಿಮಾನಿಗಳಾಗುತ್ತೀರೋ ಅಥವಾ ದೇಹಾಭಿಮಾನಿಗಳು ಅಲ್ಲಂತೂ ಸಹಜವಾಗಿ ಆತ್ಮಾಭಿಮಾನಿಗಳಾಗಿರುತ್ತಾರೆ ಪದೇ ಪದೇ ನೆನಪು ಮಾಡುವ ಅವಶ್ಯಕತೆ ಇರುವುದಿಲ್ಲ ಹಾ ಈಗ ಈ ಶರೀರಕ್ಕೆ ವಯಸ್ಸಾಯಿತು ಈಗ ಇದನ್ನು ಬಿಟ್ಟು ಇನ್ನೊಂದನ್ನು ಹೊಸದನ್ನು ತೆಗೆದುಕೊಳ್ಳಬೇಕು ಎಂದೂ ಅಲ್ಲಿ ಇಷ್ಟನ್ನಂತೂ ತಿಳಿಯುತ್ತಾರೆ ಹೇಗೆ ಸರ್ಪದ ಉದಾಹರಣೆ ಇದೆಯೋ ಹಾಗೆ ಆತ್ಮವು ಈ ಹಳೆಯ ಶರೀರವನ್ನು ಬಿಟ್ಟು ಹೊಸದನ್ನು ತೆಗೆದುಕೊಳ್ಳುತ್ತದೆ ಭಗವಂತನು ಉದಾಹರಣೆಯನ್ನು ಕೊಟ್ಟು ತಿಳಿಸುತ್ತಾರೆ ತಾವು ಎಲ್ಲ ಮನುಷ್ಯರಿಗೆ ಜ್ಞಾನದ ಭೂಬೋಧ್ವನಿ ಮಾಡಿ ತಮ್ಮ ಸಮಾನ ಜ್ಞಾನವಂತರನ್ನಾಗಿ ಮಾಡಬೇಕಾಗಿದೆ ಆದ್ದರಿಂದ ಅವರು ಸಹ ಸತ್ಯಿ ನಿರ್ವೀಕಾರಿಗಳಾಗಬಿಡಬೇಕು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವುದು ಸರ್ವಶ್ರೇಷ್ಠ ವಿದ್ಯೆಯಾಗಿದೆ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡಿದರು ಎಂಬ ಗಾಯನ ಇದೆಯಲ್ಲವೇ ಅಂದಾಗ ಯಾರು ಮಾಡಿದರು ದೇವತೆಗಳಂತೂ ಮಾಡಲಿಲ್ಲ ಅಂದ ಮೇಲೆ ಭಗವಂತನೇ ಮನುಷ್ಯರನ್ನು ದೇವತೆಗಳನ್ನಾಗಿ ಮಾಡುತ್ತಾರೆ ಮನುಷ್ಯರು ಈ ಮಾತುಗಳನ್ನು ಅರಿತುಕೊಂಡಿಲ್ಲ ತಮ್ಮ ಗುರಿ ಉದ್ದೇಶವೇನೆಂದು ನಿಮ್ಮನ್ನು ಎಲ್ಲಾ ಕಡೆ ಪ್ರಶ್ನಿಸುತ್ತಾರೆ ಎಂದ ಮೇಲೆ ಗುರಿ ಉದ್ದೇಶದ ಬರವಣಿಗೆಯ ಚಿಕ್ಕ ಕಾರ್ಡನ್ನು ಏಕೆ ಮುದ್ರಿಸಬಾರದು ಯಾರೇ ಕೇಳಿದರೂ ಅದನ್ನು ಕೊಟ್ಟರೆ ತಿಳಿದುಕೊಳ್ಳುತ್ತಾರೆ ತಂದೆಯು ಬಹಳ ಚೆನ್ನಾಗಿ ತಿಳಿಸಿದ್ದಾರೆ ಈ ಸಮಯದಲ್ಲಿ ಕಲಿಯುಗಿ ಪ್ರತೀತ ಪ್ರಪಂಚವಾಗಿದೆ ಇದರಲ್ಲಿ ಅಪರಂಪಾರ ದುಃಖವಿದೆ ಈಗ ನಾವು ಮನುಷ್ಯರನ್ನು ಸತ್ಯವಿಗೆ ಪಾವನ ಮಹಾನ್ ಸುಖಧಾಮದಲ್ಲಿ ಕರೆದುಕೊಂಡು ಹೋಗುವ ಸೇವೆ ಮಾಡುತ್ತಿದ್ದಾರೆ ಅಥವಾ ಮಾರ್ಗವನ್ನು ತಿಳಿಸುತ್ತಿದ್ದೇವೆ ಅಂದರೆ ನಾವು ಅದ್ವೈತ ಜ್ಞಾನವನ್ನು ಕೊಡುತ್ತೇವೆ ಎಂದಲ್ಲ ಅವರು ಶಾಸ್ತ್ರಗಳ ಜ್ಞಾನವನ್ನು ಅದ್ವೈತ ಜ್ಞಾನವೆಂದು ತಿಳಿಯುತ್ತಾರೆ ವಾಸ್ತವದಲ್ಲಿ ಅದು ಅದ್ವೈತ ಜ್ಞಾನವೆಂದು ತಿಳಿಯುವುದು ತಪ್ಪಾಗಿದೆ ಮನುಷ್ಯರಿಗೆ ಸ್ಪಷ್ಟವಾಗಿ ತಿಳಿಸಬೇಕು ಹೀಗೆ ಬರವಣಿಗೆ ಮುದ್ರಿಸಿದ ಪತ್ರಿಕೆ ಇದ್ದಾಗ ಅದರಿಂದ ಅವರು ಇವರ ಉದ್ದೇಶವೇನು ಎಂಬುದನ್ನು ಬಹಳ ಬೇಗನೆ ತಿಳಿದುಕೊಳ್ಳುತ್ತಾರೆ ಕಲೀಗಿ ಪ್ರ ಪತಿತ ಪ್ರಪಂಚ ಭ್ರಷ್ಟಾಚಾರಿ ಪ್ರಪಂಚವನ್ನು ಅಪಾರ ದುಃಖದಿಂದ ಬಿಡಿಸಿ ಸತ್ಯಯುಗಿ ಪ್ರಪಂಚ ಶ್ರೇಷ್ಠಾಚಾರಿ ಅಪಾರ ಸುಖದ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುತ್ತೀರಿ ಫನ್ದೇವಿ ಈ ಪ್ರಬಂಧವನ್ನು ಮಕ್ಕಳಿಗೆ ಕೊಡುತ್ತಾರೆ ಹೀಗೆ ಸ್ಪಷ್ಟವಾಗಿ ಬರೆಯಬೇಕು ಎಲ್ಲಾ ಸ್ಥಾನಗಳಲ್ಲಿ ಇಂತ ನಿಮ್ಮ ಪತ್ರಿಕೆಯನ್ನು ಇಟ್ಟಿರಬೇಕು ತಕ್ಷಣ ಅದನ್ನು ತೆಗೆದುಕೊಂಡು ಅಂತಿರಬೇಕು ಅದರಿಂದ ನಾವು ದುಃಖಧಾಮದಲ್ಲಿ ಇದ್ದೇವೆ ಕೆಸರಿನಲ್ಲಿದ್ದೇವೆ ಎಂದು ಅವರಿಗೆ ತಿಳಿಯಬೇಕು ನಾವು ಕಲಿಯುಗಿ ಪತಿತ ದುಃಖಧಾಮದಲ್ಲಿ ಮನುಷ್ಯರಾಗಿದ್ದೇವೆ ಇವರು ನಮ್ಮನ್ನು ಅಪಾರ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆಂಬುದು ಅವರಿಗೆ ಮನುಷ್ಯರಿಗೆ ತಿಳಿದಿಲ್ಲ ಆದ್ದರಿಂದ ಇಂಥ ಒಂದು ಒಳ್ಳೆಯ ಕಾರ್ಡನ್ನು ಮುದ್ರಿಸಿಡಬೇಕು ಹೇಗೆ ನೀವು ಸತ್ಯಯುಗಿಗಳು ಅಥವಾ ಕಲಿಯುಗಿಗಳು ಎಂದು ಬ್ರಹ್ಮಾ ಸಹ ಕಾಡನ್ನು ಮಾಡಿಸಿದರು ಆದರೆ ಮನುಷ್ಯರು ಏನೋ ತಿಳಿದುಕೊಳ್ಳುತ್ತಾರೆ ರತ್ನಗಳನ್ನು ಸಹ ಕಲ್ಲುಗಳು ಎಂದು ತಿಳಿದು ಎಸೆಯುತ್ತಾರೆ ಇವು ಧ್ಯಾನ ರತ್ನಗಳಾಗಿವೆ ಶಾಸ್ತ್ರಗಳಲ್ಲಿ ರತ್ನಗಳಿವೆ ಎಂದು ಅವರು ತಿಳಿಯುತ್ತಾರೆ ನೀವು ಸ್ಪಷ್ಟ ಮಾಡಿ ಈ ರೀತಿ ತಿಳಿಸಿ ಇಲ್ಲಂತೂ ಅಪಾರ ದುಃಖವಿದೆ ಎಂದು ಅವರಿಗೆ ತಿಳಿಯಬೇಕು ದುಃಖದ ಪಟ್ಟಿಯನ್ನು ಬರೆಯಿರಿ ಅದರಲ್ಲಿ ಕೊನೆಯ ಪಕ್ಷಿಯ ಒಂದು ಒಂದು ಪ್ರಕಾರದ ದುಃಖವನ್ನಂತೂ ಅವಶ್ಯವಾಗಿ ಬರೆದಿರಿ ಈ ದುಃಖಧಾಮದಲ್ಲಿ ಅಪಾರ ದುಃಖವಿದೆ ಇದೆಲ್ಲವನ್ನು ಬರೆಯಿರಿ ಪೂರ್ಣ ಪಟ್ಟಿಯನ್ನು ತೆಗೆಯಿರಿ ಇನ್ನೊಂದು ಕಡೆ ಅಪಾರ ಸುಖ ಅಲ್ಲಿ ದುಃಖದ ಹೆಸರು ಇರುವುದಿಲ್ಲ ನಾವು ಅಂಥ ರಾಜ್ಯ ಅಥವಾ ಸುಖಧಾಮದ ಸ್ಥಾಪನೆ ಮಾಡುತ್ತಿದ್ದೇವೆ ಇದನ್ನು ನೋಡಿದ ತಕ್ಷಣ ಮನುಷ್ಯರ ಬಾಯಿಂದ ಬಂದ ಆಗಿಬಿಡಬೇಕು ಈ ಸಮಯದಲ್ಲಿ ದುಃಖಧಾಮವಾಗಿದೆ ಎಂದು ಅವರಿಗೆ ಏನು ತಿಳಿದಿದೆ ಇದನ್ನಂತೂ ಅವರು ಸ್ವರ್ಗವೆಂದು ತಿಳಿದುಕೊಳ್ತಿದ್ದಾರೆ ದೊಡ್ಡ ದೊಡ್ಡ ಮಹಲ್ ಹೊಸ ಹೊಸ ಮಂದಿರ ಇತ್ಯಾದಿಗಳನ್ನು ನಿರ್ಮಿಸುತ್ತಿರುತ್ತಾರೆ ಆದರೆ ಇದೆಲ್ಲವೂ ಸಮಾಪ್ತಿಯಾಗುವುದಿದೆ ಎಂದು ಅವರಿಗೆ ತಿಳಿದಿದೆ ಅವರಿಗೆ ಲಂಚದ ಹಣವಂತೂ ಬಹಳ ಇದೆ ತಂದೆಯವರು ತಿಳಿಸಿದ್ದಾರೆ ಇದೆಲ್ಲವೂ ಮಾಯದ ಆಟವಾಗಿದೆ ವಿಜ್ಞಾನದವರ ಅಭಿಮಾನವು ವಾಹನಗಳು ವಿಮಾನಗಳು ಇವೆಲ್ಲವೂ ಮಾಯಸ್ಸೋ ಆಗಿದೆ ಇದು ಸಹ ನಿಯಮವಾಗಿದೆ ಯಾವಾಗ ತಂದೆಯು ಸ್ವರ್ಗ ಸ್ಥಾಪನೆ ಮಾಡುತ್ತಾರೆಯೋ ಆಗ ಮಾಯವು ಸಹ ತನ್ನ ಆಡಂಬರವನ್ನು ತೋರಿಸುತ್ತದೆ ಇದಕ್ಕೆ ಮಾಯ ಎಂದು ಹೇಳಲಾಗುತ್ತದೆ ಈಗ ನೀವು ಮಕ್ಕಳು ಇಡೀ ವಿಶ್ವದಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತಿದ್ದೀರಿ ಒಂದು ವೇಳೆ ಎಲ್ಲಿಯಾದರೂ ಮಾಯು ಪ್ರವೇಶತೆ ಮಾಡುತ್ತದೆ ಆಗಿಬಿಡುತ್ತದೆ ಎಂದರೆ ಮಕ್ಕಳಿಗೆ ಮನಸ್ಸು ತಿನ್ನುತ್ತದೆ ಯಾರಾದರೂ ಯಾರ ನಾಮ ರೂಪದಲ್ಲಿ ಸಿಕ್ಕಿ ಕೊಳ್ಳುತ್ತಾರೆಂದರೆ ಇದು ವಿಕಾರವಾಗಿದೆ ಎಂದು ತಂದೆಯು ತಿಳಿಸುತ್ತಾರೆ ಕಲಿಯುಗದಲ್ಲಿ ವಿಕಾರತನವಿದೆ ಸತ್ಯಯುಗದಲ್ಲಿ ನಿರ್ವಿಕಾರಿ ದೇವತೆಗಳ ಮುಂದೆ ನಿರ್ವೀಕಾರಿಗಳು ನಾವಿಕಾರಿಗಳು ಎಂದು ಎಲ್ಲರೂ ತಿಳಿಯಬಾಗುತ್ತಾರೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಪ್ರತಿಯೊಬ್ಬರೂ ತಮ್ಮ ಸ್ಥಿತಿಯನ್ನು ನೋಡಿಕೊಳ್ಳಿ ದೊಡ್ಡ ದೊಡ್ಡವರು ಸಹ ತಮ್ಮನ್ನು ನೋಡಿಕೊಳ್ಳಿ ನಮ್ಮ ಬುದ್ಧಿಯು ಯಾರ ನಾಮರೂಪದಲ್ಲಂತೂ ಹೋಗುದಿಲ್ಲವೇ ಇಂಥವರು ಬಹಳ ಒಳ್ಳೆಯವರಾಗಿದ್ದಾರೆ ಅವರಿಗೆ ಇದು ನೋಡೋಣ ಮಾಡೋಣ ಎಂದು ಮನಸ್ಸಿನಲ್ಲಿ ಬರುತ್ತದೆ ಇದಂತೂ ತಂದೆಗೆ ಗೊತ್ತಿದೆ ಈ ಸಮಯದಲ್ಲಿ ಸಂಪೂರ್ಣ ನಿರ್ವಿಕಾರಿಗಳು ಯಾರೂ ಇಲ್ಲ ಹಾಗೆ ಪಾಶಿ ತಾನಾರ್ ಎಂಟು ರತ್ನಗಳೇ ಆಗಿದ್ದಾರೆ ಅವರದೇ ಈ ಸಮಯದಲ್ಲಿ ಸಂಪೂರ್ಣ ನಿರ್ವೀಕಾರಿ ಇರಲು ಸಾಧ್ಯ ನೂರ ಎಂಟು ರತ್ನಗಳು ಸಹ ಈ ರೀತಿ ಇಲ್ಲ ಸ್ವಲ್ಪವೂ ಸಹ ಚಂಚಲತೆ ಬರಬಾರದು ಇದು ಪರಿಶ್ರಮವಿದೆ ಕೆಲವರೇ ವಿರಳ ಈ ರೀತಿ ಇರುತ್ತಾರೆ ಕಣ್ಣುಗಳು ಒಂದು ಬಂದಲ್ಲ ಒಂದು ಮೋಸ ಮಾಡುತ್ತಿರುತ್ತದೆ ಅಂದರೆ ನಾಟಕವೇನು ಯಾರನ್ನೂ ಬೇಗನೆ ನಿರ್ವೀಕಾರಿಗಳನ್ನಾಗಿ ಮಾಡುವುದಿಲ್ಲ ಹೆಚ್ಚಿನ ಪುರುಷಾರ್ಥ ಮಾಡಿ ಎಲ್ಲಿಯೂ ನಮ್ಮ ಕಣ್ಣುಗಳು ಮೋಸ ಮಾಡುತ್ತಿಲ್ಲವೆ ಎಂದು ತಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಬೇಕು ವಿಶ್ವದ ಮಾಲೀಕರಾಗುವುದು ಅತೀ ದೊಡ್ಡ ಗುರಿಯಾಗಿದೆ ಏರಿದರೆ ವೈಕುಂಠದ ರಸ ಅರ್ಥಾತ್ ಏರಿದರೆ ರಾಜರಿಗಿಂತಲೂ ರಾಜರಾಗುತ್ತಾರೆ ಬಿದ್ದರೆ ಪ್ರಜೆಗಳಲ್ಲಿ ಹೊರಟು ಹೋಗುತ್ತಾರೆ ಇತ್ತೀಚೆಗಂತೂ ಇದು ವಿಕಾರಿ ಸಮಯವಾಗಿದೆ ಎಂದು ತಿಳಿಸುತ್ತಾರೆ ಭಲೆ ಎಷ್ಟೇ ಹಿರಿಯ ವ್ಯಕ್ತಿಗಳಾಗಿರಬಹುದು ತಿಳಿದುಕೊಳ್ಳಿ ರಾಣಿಯೇ ಆಗಿರಬಹುದು ಅವರಿಗೆ ಸ ನನ್ನನ್ನು ಯಾರು ಹಾರಿಸಿಕೊಂಡು ಹೋಗದಿರಲಿ ಎಂದು ಭಯವಿರುತ್ತದೆ ಪ್ರತಿಯೊಬ್ಬ ಮನಸ್ಸಿನಲ್ಲಿ ಅಶಾಂತಿ ಇದೆ ನನ್ನ ಮಕ್ಕಳಲ್ಲಿಯೂ ಕೆಲವರು ಎಷ್ಟೊಂದು ಅಶಾಂತಿಯನ್ನು ಹರಡುತ್ತಾರೆ ನೀವು ಶಾಂತಿ ಸ್ಥಾಪನೆ ಮಾಡುತ್ತಿದ್ದೀರಿ ಎಂದಾಗ ಮೊದಲು ಸ್ವಯಂ ಶಾಂತಿಯಲ್ಲಿ ಇರಿ ಆಗ ಅನ್ಯರಲ್ಲೂ ಆ ಬಲ ತುಂಬುತ್ತದೆ ಅಲ್ಲಂತೂ ಬಹಳ ಶಾಂತಿಯ ರಾಜ್ಯವು ನಡೆಯುತ್ತದೆ ಕಣ್ಣುಗಳು ನಿರ್ವೀಕಾರಿಯಾಗಿ ಬಿಡುತ್ತದೆ ಆದ್ದರಿಂದ ತಂದೆ ತಿಳಿಸುತ್ತಾರೆ ಇಂದು ನಾನು ಆತ್ಮನ ವೃತ್ತಿ ಹೇಗಿತ್ತು ಎಂದು ತಮ್ಮ ಪರಿಶೀಲನೆ ಮಾಡಿಕೊಳ್ಳಿ ಇದರಲ್ಲಿ ಬಹಳ ಪರಿಶ್ರಮವಿದೆ ತಮ್ಮ ಸಂಭಾಲನೆ ಮಾಡಿಕೊಳ್ಳಬೇಕಾಗಿದೆ ಬೇಹೆದ್ದಿನ ತಂದೆಗೂ ಸಹ ಸತ್ಯವನ್ನು ತಿಳಿಸುವುದಿಲ್ಲ ಹೆಜ್ಜೆ ಹೆಜ್ಜೆಯಲ್ಲಿ ತಪ್ಪುಗಳು ಆಗುತ್ತವೆ ಸ್ವಲ್ಪವೂ ಆ ವಿಕಾರ ದೃಷ್ಟಿಯಿಂದ ನೋಡಿದರೆ ತಪ್ಪಾಯಿತು ಎಂದರೆ ಅದನ್ನು ತಕ್ಷಣ ನೋಟ್ ಮಾಡಿಕೊಳ್ಳಿ ಸುಧಾರಣೆ ಆಗುವವರೆಗೂ ಪ್ರತಿನಿತ್ಯ ಹತ್ತು ಇಪ್ಪತ್ತು ತಪ್ಪುಗಳಂತೂ ಮಾಡುತ್ತಲೇ ಇರುತ್ತೀರಿ ಆದರೆ ತಂದೆಗೆ ಯಾರೂ ಸತ್ಯವನ್ನು ತಿಳಿಸುವುದಿಲ್ಲ ದೇಹಾಭಿಮಾನಿಗಳಿಂದ ಒಂದಲ್ಲ ಒಂದು ಪಾಪವು ಅವಶ್ಯವಾಗಿ ಆಗುತ್ತವೆ ಅದು ಒಳಗೆ ತಿನ್ನುತ್ತಿರುತ್ತದೆ ತಪ್ಪು ಎಂದು ಯಾವುದಕ್ಕೆ ಹೇಳುತ್ತಾರೆ ಎಂಬುದು ಸಹ ಕೆಲವರಿಗೆ ತಿಳಿಯುವುದಿಲ್ಲ ಪ್ರಾಣಿಗಳು ತಿಳಿಯುತ್ತವೆಯೋ ನೀವು ಸಹ ಈ ಜ್ಞಾನ ಸಿಗುವ ಮುಂಚೆ ಕೋತಿ ಬುದ್ಧಿಯವರಾಗಿದ್ದೀರಿ ಈಗ ಕೆಲವರು ಐವತ್ತು ಪರ್ಸೆಂಟೇಜ್ ಕೆಲವರು ಹತ್ತು ಪರ್ಸೆಂಟೇಜ್ ಈಗ ಪರಿವರ್ತನೆ ಆಗುತ್ತಾ ಹೋಗುತ್ತಿದ್ದಾರೆ ಈ ಕಣ್ಣುಗಳಂತೂ ಬಹಳ ಮೋಸ ಮಾಡುವಂಥದ್ದಾಗಿದೆ ಎಲ್ಲದಕ್ಕಿಂತ ತೀಕ್ಷ್ಣವಾದದ್ದು ಕಣ್ಣುಗಳು ಆಗಿವೆ ತಂದೆ ತಿಳಿಸುತ್ತಾರೆ ನೀವು ಆತ್ಮಗಳು ಅಶರೀರಾಗಿ ಬಂದಿದ್ದೀರಿ ಶರೀರ ಇರಲಿಲ್ಲ ಈಗಲೂ ಸಹ ನಿಮಗೆ ಇದರ ನಂತರ ಯಾವ ಶರೀರವೂ ಪಡೆಯುತ್ತೀರಿ ಯಾವ ಸಂಬಂಧದಲ್ಲಿ ಹೋಗುತ್ತೇವೆ ಎಂದು ಗೊತ್ತಿದೆ ತಿಳಿಯುವುದಿಲ್ಲ ಗರ್ಭದಲ್ಲಿ ಬಹಳ ಆಳವಾದ ಶಾಂತಿಯಲ್ಲಿರುತ್ತೀರಿ ಆತ್ಮವು ಸಂಪೂರ್ಣ ಶಾಂತವಾಗಿರುತ್ತದೆ ಯಾವಾಗ ಶರೀರದ ಬೆಳವಣಿಗೆ ಆಗುವುದು ಆಗ ತಿಳಿಯುತ್ತದೆ ಅಂದ ಮೇಲೆ ನೀವು ಈ ರೀತಿಯಾಗಿ ಹೋಗಬೇಕಾಗಿದೆ ನಾವು ಈಗ ಹಳೆಯ ಶರೀರವನ್ನು ಬಿಟ್ಟು ಹೋಗಬೇಕಾಗಿದೆ ನಂತರ ಯಾವಾಗ ಶರೀರವನ್ನು ಪಡೆಯುತ್ತಿವೆಯೋ ಆಗ ಸ್ವರ್ಗದಲ್ಲಿ ನಮ್ಮ ಪಾತ್ರವನ್ನು ಅಭಿನಯಿಸುತ್ತೇವೆ ಇದು ಸಂಪೂರ್ಣ ಶಾಂತಿಯ ಅನುಭವ ಮಾಡುವ ಸಮಯವಾಗಿದೆ ಬಲೆ ಆತ್ಮವು ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತದೆ ಯಾವಾಗ ಶರೀರವು ಬೆಳವಣಿಗೆ ಹೊಂದುತ್ತದೆಯೋ ಆಗ ಸಂಸ್ಕಾರವು ಇಮರ್ಜ್ ಆಗುತ್ತದೆ ಈಗ ನೀವು ಮನೆಗೆ ಹೋಗಬೇಕಾಗಿದೆ ಆದ್ದರಿಂದ ಹಳೆಯ ಪ್ರಪಂಚ ಹಳೆಯ ಶರೀರದ ಪರವೆಯನ್ನು ತೆಗೆಯಬೇಕು ಏನೂ ಸಹ ನೆನಪು ಮಾಡಬಾರದು ಬಹಳ ಪತ್ತೆ ನೆಡಬೇಕು ಯಾವುದು ಒಳಗೆ ಇರುವುದೋ ಅದೇ ಹೊರಗೆ ಬರುತ್ತದೆ ಶಿವ ತಂದೆಯಲ್ಲಿಯೂ ಸಹ ಜ್ಞಾನವಿದೆ ತಿಳಿಸುತ್ತಾರೆ ನನ್ನದು ಪಾತ್ರವಿದೆ ನನಗಾಗಿಯೂ ಜ್ಞಾನಸಾಗರ ಎಂದು ಹೇಳುತ್ತಾರೆ ನನಗಾಗಿಯೇ ಜ್ಞಾನಸಾಗರ ಎಂದು ಹೇಳುತ್ತಾರೆ ಮಹಿಮೆ ಮಾಡುತ್ತಾರೆ ಅರ್ಥವೇನೇನೋ ತಿಳಿದುಕೊಂಡಿಲ್ಲ ಈಗ ನೀವು ಅರ್ಥ ಸಹಿತ ತಿಳಿದುಕೊಂಡಿದ್ದೀರಿ ಬಾಕಿ ಆತ್ಮದ ಬುದ್ಧಿಗೆ ಹೀಗೆ ಕಾಶಿಗೂ ಬೆಲೆ ಇಲ್ಲದಂತೆ ಆಗಿಬಿಡುತ್ತದೆ ಎಂದಾಗ ತಂದೆಯು ನಿಮ್ಮನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ ಒಲೆ ಮನುಷ್ಯರ ಬಳಿಯಂತೂ ಕೋಟಿಗಳು ಪದಂಗಳು ಇರಬಹುದು ಆದರೆ ಇದೆಲ್ಲವೂ ಮಾಯ ಅಡಂಬರವಾಗಿದೆ ವಿಜ್ಞಾನದಲ್ಲಿ ನಮ್ಮ ಕೆಲಸಕ್ಕೆ ಬರುವ ವಸ್ತುಗಳು ಸತ್ಯಯುಗದಲ್ಲಿ ಬರುತ್ತವೆ ಅದನ್ನು ತಯಾರಿಸುವವರು ಅಲ್ಲಿಯೂ ಹೋಗುತ್ತಾರೆ ರಾಜರಂತೂ ಆಗುವುದಿಲ್ಲ ಇವರು ಕೊನೆಯಲ್ಲಿ ನಿಮ್ಮ ಬಳಿ ಬರುತ್ತಾರೆ ಮತ್ತೆ ಅನ್ಯರಿಗೂ ಕಲಿಸುತ್ತಾರೆ ಒಬ್ಬ ತಂದೆಯಿಂದ ನೀವು ಎಷ್ಟೊಂದು ಕಲಿಯುತ್ತೀರಿ ಒಬ್ಬ ತಂದೆಯ ಪ್ರಪಂಚವನ್ನು ಹೇಗಿದ್ದನ್ನು ಹೇಗೆ ಮಾಡುತ್ತಾರೆ ಸದಾ ಮೊಟ್ಟ ಮೊದಲು ಒಬ್ಬರ ಅನ್ವೇಷಣೆ ಮಾಡುತ್ತಾರೆ ನಂತರ ಹರಡುತ್ತಾರೆ ಹೀಗೆ ಬಾಂಬ್ಗಳು ತಯಾರಿಸುವರು ಸ ಒಬ್ಬರೇ ಇದ್ದರೂ ನಂತರ ಇದರಿಂದ ಪ್ರಪಂಚ ವಿನಾಶವಾಗಿ ಬಿಡುವುದನ್ನು ತಿಳಿಯಿತು ಆಗ ಅನ್ಯರು ಮಾಡುತ್ತಾ ಹೋದರೂ ಸತ್ಯಯುಗದಲ್ಲಿ ವಿಜ್ಞಾನವೂ ಬೇಕಲ್ಲವೇ ಸಮಯವಿದೆ ಕಲಿತು ಬುದ್ಧಿವಂತರಾಗಿ ಬಿಡುತ್ತೀರಿ ತಂದೆಯ ಪರಿಚಯ ಸಿಕ್ಕಿತು ಎಂದರೆ ಸ್ವರ್ಗದಲ್ಲಿ ಬಂದು ನೌಕರ ಚಾಕರಾಗುತ್ತಾರೆ ಅಲ್ಲಿ ಎಲ್ಲವೂ ಸುಖದ ಮಾತುಗಳು ಇರುತ್ತವೆ ಯಾವುದೂ ಸುಖಧಾಮದಲ್ಲಿ ಇತ್ತೋ ಅದು ಪುನಃ ಆಗುತ್ತದೆ ಅಲ್ಲಿ ಯಾವುದೇ ರೋಗ ದುಃಖದ ಮಾತುಗಳಿಲ್ಲ ಇಲ್ಲಂತೂ ಅಪರಂಪಾರ ದುಃಖವಿದೆ ಅಲ್ಲಿ ಅಪರಂಪಾರದ ಸುಖವಿದೆ ಈಗ ನಾವು ಅದನ್ನು ಸ್ಥಾಪನೆ ಮಾಡುತ್ತಿದ್ದೇವೆ ದುಃಖ ಹರ್ತ ಸುಖ ಕರ್ತವೋ ತಂದೆ ಒಬ್ಬರೇ ಆಗಿದ್ದಾರೆ ಮೊಟ್ಟ ಮೊದಲು ತಮ್ಮ ಸ್ಥಿತಿಯನ್ನು ಈ ರೀತಿ ಮಾಡಿಕೊಳ್ಳಬೇಕು ಇದರಲ್ಲಿ ಕೇವಲ ಪಂಡಿತನವಿರಬಾರದು ಇಂತ ಒಂದು ಪಂಡಿತನ ಕಥೆಯೂ ಇದೆ ರಾಮನಾಮವನ್ನು ಹೇಳಿದರೆ ನದಿಯನ್ನು ದಾಟಿಬಿಡುತ್ತೇವೆ ಎಂದು ಹೇಳಿದರು ಕೇವಲ ಹೇಳಿದರಷ್ಟೇ ತಾನು ಮಾತ್ರ ಧಾರಣೆ ಮಾಡಲಿಲ್ಲ ಇದು ಈ ಸಮಯದ ಮಾತಾಗಿದೆ ನೀವು ತಂದೆಯ ನೆನಪಿನಿಂದ ವಿಷಯ ಸಾಗರದಿಂದ ಕ್ಷೀರಸಾಗರದೆಡೆಗೆ ಹೋಗುತ್ತಿದ್ದೀರಿ ಇಲ್ಲಿ ನೀವು ಮಕ್ಕಳ ಸ್ಥಿತಿಯು ಬಹಳ ಚೆನ್ನಾಗಿರಬೇಕು ಯೋಗ ಬಲವಿಲ್ಲ ವಿಕಾರ ದೃಷ್ಟಿ ಇದ್ದರೆ ಅಂತವರ ಬಾಣವು ನಾಟುವುದಿಲ್ಲ ಆದ್ದರಿಂದ ಕಣ್ಣುಗಳು ಬಹಳ ನಿರ್ವಿಕಾರಿಯಾಗಬೇಕು ತಂದೆಯ ನೆನಪಿನಲ್ಲಿ ಇದ್ದು ಯಾರಿಗೆ ದಾನ ಕೊಡುತ್ತೀರೆಂದರೆ ಬಹಳ ಬೇಗನೆ ಬಾಣವು ನಾಟುವುದು ಜ್ಞಾನದ ಕತ್ತಿಯಲ್ಲಿ ಯೋಗದ ಹರಿತವಿರಬೇಕು ಜ್ಞಾನದಿಂದ ದನದ ಸಂಪಾದನೆ ಆಗುತ್ತದೆ ಶಕ್ತಿಯು ನೆನಪಿದ್ದಾಗಿ ನೆನಪಿನದಾಗಿದೆ ಅನೇಕ ಮಕ್ಕಳು ನೆನಪು ಮಾಡುವುದೇ ಇಲ್ಲ ಅವರಿಗೆ ಇದೇ ತಿಳಿದಿದೆ ಇಲ್ಲಿ ತಂದೆ ತಿಳಿಸುತ್ತಾರೆ ಮನುಷ್ಯರಿಗೆ ಇದನ್ನು ತಿಳಿಸಬೇಕು ಇದು ದುಃಖಧಾಮವಾಗಿದೆ ಸತ್ತಿಗೂ ಸುಖಧಾಮವಾಗಿದೆ ಕಲಿಯುಗದಲ್ಲಿ ಸುಖದ ಹೆಸರು ಇಲ್ಲ ಒಂದು ವೇಳೆ ಇದ್ದರೂ ಅದು ಕಾಗವು ಇಷ್ಟ ಸಮಾನವಾಗಿದೆ ಸತ್ಯಯುಗದಲ್ಲಂತೆಯ ಅಪಾರ ಸುಖವಿರುತ್ತದೆ ಮನುಷ್ಯರ ಅರ್ಥವಂತೂ ತಿಳಿದುಕೊಂಡಿಲ್ಲ ಮುಕ್ತಿಗಾಗಿಯೇ ಸಾಧ್ಯ ಮುಕ್ತಿಗಾಗಿಯೇ ಕೆಡಿಸಿಕೊಳ್ಳುತ್ತಾರೆ ಜೀವನ್ ಮುಕ್ತಿ ಯಾರಿಗೂ ಗೊತ್ತಿಲ್ಲ ಅಂದಾಗ ಜ್ಞಾನವೂ ಸಹ ಕೊಡಲು ಹೇಗೆ ಸಾಧ್ಯ ಅವರು ಬರುವುದೇ ಪ್ರಧಾನ ಸಮಯದಲ್ಲಿ ಅಂದ ಮೇಲೆ ರಾಜಯೋಗವನ್ನು ಹೇಗೆ ಕಲಿಸುತ್ತಾರೆ ಇಲ್ಲಂತೂ ಸುಖವು ಕಾಗಿಯಷ್ಟು ಸಮಾನವಾಗಿದೆ ರಾಜಯೋಗದಿಂದ ಏನಾಗುತ್ತೆ ರಾಜಯೋಗದಿಂದ ಏನಾಗಿತ್ತು ಎಂಬುದನ್ನು ತಿಳಿದುಕೊಂಡಿಲ್ಲ ಇದೆಲ್ಲ ನಾಟಕ ನಡೆಯುತ್ತಿದೆ ನೀವು ಮಕ್ಕಳು ಅರಿತಿದ್ದೀರಿ ಪತ್ರಿಕೆಗಳಲ್ಲಿಯೂ ನಿಮ್ಮ ನಿಂದನೆ ಬರೆಯುತ್ತಾರೆ ಇವೆಲ್ಲವೂ ಆಗಲೇಬೇಕಾಗಿದೆ ಅಬಲೆಯರಿಗೆ ಭಿನ್ನ ಭಿನ್ನ ದುಃಖಗಳು ಬರುತ್ತವೆ ಪ್ರಪಂಚದಲ್ಲಿ ಅನೇಕರಿಗೆ ಪ್ರಕಾರದ ದುಃಖವಿದೆ ಈಗ ಯಾವುದಾದರೂ ಸುಖವಿದೆಯೇ ಮನೆ ಎಷ್ಟೇ ಸಾಹುಕಾರ ಆಗಿರಬಹುದು ರೋಗಿಯಾಗಿರಬಹುದು ಅಂಧರ ಆದರೆಂದರೆ ದುಃಖವಂತೂ ಆಗುತ್ತದೆ ಇಲ್ಲವೇ ದುಃಖ ಪಟ್ಟಿಯಲ್ಲಿ ಎಲ್ಲವನ್ನು ಬರೆಯಿರಿ ರಾವಣ ರಾಜ್ಯ ಕಲಿಯುಗದ ಅಂತ್ಯದಲ್ಲಿ ಇವೆಲ್ಲ ಮಾತುಗಳಿವೆ ಸತ್ಯಯುಗದಲ್ಲಿ ದುಃಖದ ಒಂದು ಮಾತು ಇರುವುದಿಲ್ಲ ಸತ್ಯಯುಗದಲ್ಲಂತೂ ಮೊದಲು ಇತ್ತಲ್ಲವೇ ಸತ್ಯುಗಂತೂ ಮೊದಲು ಇತ್ತಲ್ಲವೇ ಈಗ ಸಂಗಮಯುಗವಾಗಿದೆ ತಂದೆಯು ಸಂಗಮಯುಗದಲ್ಲಿಯೇ ಬರುತ್ತಾರೆ ಈಗ ನಿಮಗೆ ಐದು ಸಾವಿರ ವರ್ಷಗಳಲ್ಲಿ ನಾವು ಎಂತೆಂಥ ಜನ್ಮವನ್ನು ಪಡೆಯುತ್ತೇವೆ ಹೇಗೆ ಸುಖದಿಂದ ದುಃಖದಲ್ಲಿ ಬರುತ್ತೇವೆ ಎಂದು ತಿಳಿದಿದೆ ಯಾರಿಗೆ ಪೂರ್ಣ ಜ್ಞಾನವು ಬುದ್ಧಿಯಲ್ಲಿ ಇದೆಯೋ ಧಾರಣೆ ಇದೆಯೋ ಅವರು ತಿಳಿದುಕೊಳ್ಳಬಹುದು ತಂದೆಯು ನೀವು ಮಕ್ಕಳ ಜೋಳಿಗೆಯನ್ನು ತುಂಬುತ್ತಾರೆ ಧನ ದಾನ ಮಾಡಿದರೆ ಅದು ಎಂದಿಗೂ ಮುಗಿಯುವುದಿಲ್ಲ ಎಂಬ ಗಾಯನವಿದೆ ಜ್ಞಾನದನದ ದಾನ ಮಾಡುವುದಿಲ್ಲವೆಂದರೆ ಅದರ ಬಳಿ ಇಲ್ಲವೇ ಇಲ್ಲವೆಂದರ್ಥ ಅಂದ ಮೇಲೆ ಮತ್ತೆ ಸಿಗುವುದೇ ಇಲ್ಲ ಲೆಕ್ಕವಿದೆ ಕೊಡುವುದೇ ಇಲ್ಲವೆಂದಾಗ ಸಿಗುವುದಾದರೂ ಎಲ್ಲಿ ವೃದ್ಧಿಯು ಎಲ್ಲಿ ಹೋಗುತ್ತದೆ ವೃದ್ಧಿಯು ಎಲ್ಲಿ ಆಗುತ್ತದೆ ಇವೆಲ್ಲವೂ ಅವಿನಾಶಿ ಜ್ಞಾನ ರತ್ನಗಳಾಗಿವೆ ಪ್ರತಿಯೊಂದು ಮಾತಿನಲ್ಲಿ ನಂಬರ್ ವಾರ್ ಅಂತೂ ಇರುತ್ತಾರಲ್ಲವೇ ಅದು ಸಹ ನಿಮ್ಮ ಆತ್ಮಿಕ ಸೇನೆಯಾಗಿದೆ ಕೆಲವು ಆತ್ಮಗಳು ಹೋಗಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ ಇನ್ನೂ ಕೆಲವು ಆತ್ಮರು ಪ್ರಜಾಪದವಿಯನ್ನು ಪಡೆಯುತ್ತಾರೆ ಹೀಗೆ ಕಲ್ಪದ ಹಿಂದೆ ಪಡೆದಿದ್ದರೂ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತೀತ ಬಾಪ್ತಾದ್ರವ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯೇ ನಮಸ್ತೆ ಹಮ್ ರು ವಾಣಿ ಬಚ್ಚೊಂಕಿ ರುವಾಣಿ ಬಾಪ್ತಾದ ಕೂ ಸಾರ್ ಅವ್ರ ಗುಡ್ ಮಾರ್ನಿಂಗ್ ಅವ್ರ ನಮಸ್ತೆ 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 ಸುಕ್ರಿಯಾ ಬಾಬಾ ಸುಕ್ರಿಯಾ ಸುಕ್ರಿಯಾ ಬಾಬಾ ಸುಕ್ರಿಯಾ ವಹಾ ಬಾಬಾ ವಹಾ ಧಾರಣೆಗಾಗಿ ಮುಖ್ಯ ಸಾರ ತಮ್ಮ ಸಂಭಾಲನೆ ಅಂದರೆ ರಕ್ಷಣೆ ಮಾಡಿಕೊಳ್ಳುವಲು ಹೆಜ್ಜೆ ಹೆಜ್ಜೆಯಲ್ಲಿ ಇಂದು ನಾನು ಆತ್ಮನ ವೃತ್ತಿ ಹೇಗಿತ್ತು ಕಣ್ಣುಗಳು ನಿರ್ವಿಕಾರಿ ಆಗಿತ್ತೆ ದೇಹಮಾನಕ್ಕೆ ವಶರಾಗಿ ಯಾವುದೇ ಪಾಪವೈತಿ ಎಂದು ಪರಿಶೀಲನೆ ಮಾಡಿಕೊಳ್ಬೇಕು ತಮ್ಮ ಸಂಭಾಳನೆ ಮಾಡಿಕೊಳ್ಳಲು ಹೆಜ್ಜೆ ಹೆಜ್ಜೆಯಲ್ಲಿ ಇಂದು ನಾನು ಆತ್ಮನ ವೃತ್ತಿ ಹೇಗಿತ್ತು ಕಣ್ಣುಗಳು ನಿರ್ವಿಕಾರಿ ಆಗಿತ್ತೆ ದೇವರವಾಣಕ್ಕೆ ವಶರಾಗಿ ಯಾವುದೇ ಪಾಪವಾಯಿತು ಎಂದು ಪರಿಶೀಲನೆ ಮಾಡಿಕೊಳ್ಬೇಕು ಎರಡನೇ ಪಾಯಿಂಟ್ ಬುದ್ಧಿಯಲ್ಲಿ ಅವಿನಾಶಿ ಜ್ಞಾನ ದನದ ಧಾರಣೆ ಮಾಡಿ ಮತ್ತು ದಾನ ಮಾಡಬೇಕಾಗಿದೆ ಜ್ಞಾನದ ಕತ್ತೆಯಲ್ಲಿ ನೆನಪಿನ ಅರ್ಥವನ್ನು ಅವಶ್ಯವಾಗಿ ತುಂಬಬೇಕಾಗಿದೆ ವರದಾನ ಸತ್ಯತೆಯ ಅಧಿಕಾರವನ್ನು ಧಾರಣೆ ಮಾಡಿ ಸರ್ವರನ್ನು ಆಕರ್ಷಿತ ಮಾಡುವಂಥ ನಿರ್ಭಯ ಮತ್ತು ವಿಜಯಿ ಭವ ತಾವು ಆತ್ಮರು ಸತತೆಯ ಶಕ್ತಿಶಾಲಿ ಶ್ರೇಷ್ಠ ಆತ್ಮರಾಗಿರುವ ಸತ್ಯ ಜ್ಞಾನ ಸತ್ಯ ತಂದೆ ಪ್ರಾಪ್ತಿ ಸತ್ಯ ನೆನಪು ಸತ್ಯ ಶಕ್ತಿಗಳು ಎಲ್ಲ ಪ್ರಾಪ್ತಿಯಾಗಿವೆ ಇಷ್ಟು ದೊಡ್ಡ ಅಧಿಕಾರತನದಿಂದ ನಶೆ ಇದ್ದರೆ ಇದು ಸತ್ಯತೆಯ ಅಧಿಕಾರತನ ಪ್ರತಿ ಆತ್ಮರನ್ನು ಆಕರ್ಷಣೆ ಮಾಡುತ್ತಿರುತ್ತದೆ ಸುಳ್ಳಿನ ಖಂಡದಲ್ಲಿಯೂ ಇಂಥ ಸತ್ಯತೆಯ ಶಕ್ತಿಗಳು ವಿಜಯಗಳಾಗಿರುತ್ತಾರೆ ಸತ್ಯತೆಯ ಪ್ರಾಪ್ತಿ ಖುಷಿ ಮತ್ತು ನಿರ್ಭಯತೆಯವಾಗಿದೆ ಸತ್ಯ ಹೇಳುವವರು ನಿರ್ಭಯರಾಗಿರುತ್ತಾರೆ ಅವರಿಗೆ ಎಂದೂ ಭಯವಾಗುವುದಿಲ್ಲ ಶ್ಲೋಗನ್ ವಾಯುಮಂಡಲವನ್ನು ಪರಿವರ್ತನೆ ಮಾಡುವ ಸಾಧನೆಯಾಗಿದೆ ಸಕಾರಾತ್ಮಕ ಸಂಕಲ್ಪ ಮತ್ತು ಶಕ್ತಿಶಾಲಿ ವೃತ್ತಿ ವಾಯುಮಂಡಲವನ್ನು ಪರಿವರ್ತನೆ ಮಾಡುವ ಸಾಧನೆಯಾಗಿದೆ ಸಕಾರಾತ್ಮಕ ಸಂಕಲ್ಪ ಮತ್ತು ಶಕ್ತಿಶಾಲಿ ವೃತ್ತಿ ಓಂ ಶಾಂತಿ